ನೇರವಾಗಿ ಕುಂತಿಯ ಎದುರಿನಲ್ಲಿ ಬಂದು, ಇಲ್ಲ, ಈ ಹಿಡಿಂಬೆಯನ್ನ ಭೀಮಸೇನ ವಿವಾಹವಾಗುವುದು ಉಚಿತವಾದದ್ದು, ಇದು ವಿಧಿಯ ನಿರ್ಧಾರ, ಅಲ್ಲೇ ನಡೆದ ವಿವಾಹವಿದು. ಭೀಮಸೇನ, ಗೊಂದಲಕ್ಕೆ ಒಳಗಾಗಬೇಡ. ಒಂದು ಪುತ್ರ ಸಂತತಿ ದೊರಕುವವರೆಗೆ ಇವಳ ಜೊತೆಯಲ್ಲಿ ಇದೇ ಅರಣ್ಯದಲ್ಲಿದ್ದು ಮತ್ತೆ ನೀವು ಪಾಂಡವರು ಮುಂದಕ್ಕೆ ಸಾಗಬೇಕು. ವಿಧಿಯ ಸಂಕಲ್ಪವಿದು. ಈ ಬಗೆಯಲ್ಲಿ ಭಗವಾನ್ ವೇದವ್ಯಾಸರು ನುಡಿದಾಗ ತಾಯಿಯ ಅನುಮತಿಯನ್ನು ಪಡೆದು ಧರ್ಮನಂದನನ ಕಾಲಿಗೆ ಎರಗಿ ಆ ಭಗವಾನ್ ವೇದವ್ಯಾಸರ ಅನುಜ್ಞೆಯನ್ನು ಪಡೆದು ಅಲ್ಲಿ ಅನ ಅರಣ್ಯದ ಮಧ್ಯದಲ್ಲಿ ಹಿಡಿಂಬೆಯನ ಭೀಮಸೇನ ವಿವಾಹವಾಗಿದ್ದಾನೆ. ವಿವಾಹವಾದ ನಂತರ ಮಧುಚಂದ್ರೆಯಲ್ಲಿ
ಎಲ್ಲಿ ಉಪವನ ವರ ಸರೋವರವಿಲ್ಲಿ ಕೇಳಿ ಶೈಲ ಹಿಮಗೃಹದಲ್ಲಿ ರಮ್ಯೋದ್ಯಾನದಲ್ಲಿ ವಿಹಾರವನ ಭೂಮಿ ಅಲ್ಲಿಗಲ್ಲಿಗೆ ಹರಿದು ಮಾರುತಿ ವಲ್ಲಭೆಯ ರಮಿಸಿದನು. ಚೌಪಟ ಮಲ್ಲ ಜನಿಸಿದ ಕಲಿಘಟೋತ್ಕಚನ ಹಿಡಿಂಬೆಯಲಿ.
ಎಲ್ಲಿ ಉಪವನ, ಎಲ್ಲಿ ವರ ಸರೋವರ, ಎಲ್ಲಿ ಸುಂದರವಾದ ಉದ್ಯಾನವನವಿದೆ, ಎಲ್ಲಿ ನಿರ್ಮಲವಾದ ಜಲದಿಂದ ಕೂಡಿದಂತಹ ಸರೋವರವಿದೆ, ಎಲ್ಲಿ ಕ್ರೀಡಾ ಶೈಲವಿದೆ, ಎಲ್ಲಿ ಹಿಮಾಚ್ಛಾದಿತವಾಗಿರತಕ್ಕಂತಹ ಗುಹೆಗಳಿವೆ, ಅಲ್ಲೆಲ್ಲ ತನ್ನ ರಮಣೀಯನ ಸೇರಿಕೊಂಡು ಆ ವನದಲ್ಲಿ ಸಂಭ್ರಮದಿಂದ ಭೀಮಸೇನ ಸಂಚರಿಸ್ತಾ ಇದ್ದಾನೆ. ನವಮಾಸಗಳ ಕಾಲ ಅದೋ ಆ ಹಿಡಿಂಬನ ವನದ ರಮ್ಯ ತಾಣಗಳಲ್ಲಿ ಜೊತೆಯಾಗಿ ದಂಪತಿಗಳು ಸಂಚರಿಸುತ್ತಾ ಸಂಚರಿಸುತ್ತಾ ಸಂಭ್ರಮದಿಂದ ಕಾಲವನ್ನ ಕಳೆಯುತ್ತಿದ್ದರೆ, ನವಮಾಸ ತುಂಬಿದಾಗ ಕಲಿ ಘಟೋತ್ಕಜ ಹಿಡಿಂಬೆಯ ಉದರದಿಂದ ಜನಿಸಿದ್ದಾನೆ. ಕಾಲ ಸನ್ನಿಹಿತವಾಗಿದೆ. ಭಗವಾನ್ ವೇದವ್ಯಾಸರೇ ಹೇಳಿದ್ದರಲ್ಲ, ಇನ್ನು ತಡ ಮಾಡುವುದಲ್ಲ, ಒಂದು ವರ್ಷದ ಅವಧಿ ಮುಗಿಯುತ್ತಿದ್ದಂತೆ ಇನ್ನು ಮುಂದೆ ಈ ಘಟೋತ್ಕಚನಿಗೆ ಸೇರಿತು ಈ ಉಪವನ. ಈ ಬಗೆಯಲ್ಲಿ ಅನುಜ್ಞೆಯನ್ನು ಕೊಟ್ಟು ತಾಯಿಯ ಆಶ್ರಯದಲ್ಲಿ ಮಗುವನ್ನ ಬಿಟ್ಟು ಪಾಂಡವರೈವರು ನೇರವಾಗಿ ಋಷಿಗಳಾದಂತಹ ಶಾಲಿಹೋತ್ರರ ಆಶ್ರಮಕ್ಕೆ ಹೋಗ್ತಾರೆ. ಶಾಲಿಹೋತ್ರರ ಆಶ್ರಮಕ್ಕೆ ಹೋಗಿ ಆಶ್ರಮದಲ್ಲಿ ಅವರ ಪಾದಗಳಿಗೆ ಎರಗಿ ಅವರ ಅನುಗ್ರಹವನ್ನ ಪಡೆದು ಅವರ ಆಜ್ಞೆಯನ್ನ ಹೊತ್ತವರಾಗಿ ಈ ವೇಷದಲ್ಲಿ ಇರುವುದು ತರವಲ್ಲ ಮಕ್ಕಳೇ ಎನ್ನತಕ್ಕಂಥ ಆಜ್ಞೆಯನ್ನ ಹೊತ್ತು ಬ್ರಾಹ್ಮಣ ವೇಷವನ್ನ ಧರಿಸಿ ಅದು ಪಶ್ಚಿಮಾಭಿಮುಖವಾಗಿ ಪಾಂಡವರು ತೆರಳುತ್ತಿದ್ದಾರೆ ಎಂಬಲ್ಲಿಗೆ ಹಿಡಿಂಬಾಸುರ ಪ್ರಕರಣ ಸಂಪನ್ನವಾಗಿದೆ. ಮಂಗಳವನ್ನು ಹಾಡುವುದಕ್ಕೆ ಅಪ್ಪಣೆಯನ್ನು.